ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ kannada ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeruprasad. ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು, ನಾರ್ಮಲಾಗಿ ಅಪಾರ್ಟ್ಮೆಂಟ್ಸಲ್ಲಿ ಇರ್ತಾರೆ. ಅಪಾರ್ಟ್ಮೆಂಟ್ಸಲ್ಲಿ ಇದ್ದಾಗ ಸ್ವಲ್ಪ ನಿರ್ಬಂಧನೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಸೌಂಡ್ ಆಗಬಾರ್ದು, ಆ ರೀತಿ ಎಲ್ಲ ಇರುತ್ತೆ. ಆದರೆ ಅವ್ರಿಗೆ ಬರ್ಡ್ನ ಸಾಕಬೇಕು ಅಂತ ಇಷ್ಟ ಇರುತ್ತೆ, ಆಸಕ್ತಿ ಇರುತ್ತೆ. ಆದರೂ ಕೂಡ ಈ ರಿಸ್ಟ್ರಿಕ್ಷನ್ಸಿಂದ ಅವರು ಸುಮ್ಮನಾಗ್ಬಿಟ್ಟಿರ್ತಾರೆ. ಅಂಥವ್ರಿಗೆ ನಾನು ಒಂದು ಸಿಹಿ ಸುದ್ದಿಯನ್ನು ಕೊಡೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಪಾರ್ಟ್ಮೆಂಟ್ನಲ್ಲಿರೋರಿಗೆ apartmentfriendly birds ಯಾವ್ದ್ಯಾವುದು ಅಂತೇಳಿ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ಸರಿನಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಐಕಾನ್ನ ಕ್ಲಿಕ್ ಮಾಡಿ ಆ್ಯಂಡ್ ನಮಗೆ support ಮಾಡಿ. ಓಕೆ, ಸೊ ವೈಲ್ಡ್ ಬರ್ಡಿಂದ ಸ್ಟಾರ್ಟ್ ಮಾಡೋಣ. ವೈಲ್ಡ್ ಬರ್ಡ್ ಅಂತ ಬಂದಾಗ ಮೊದಲನೇದಾಗಿ ನೀವು ಬಜ್ಜೀಸ್ ಲವ್ birds, ಓಕೆನಾ? ಸೊ ಬಜ್ಜೀಸ್ ಲವ್ ಬರ್ಡ್ಸ್ನ ನೀವು ಸಾಕ್ಬೋದು. ಅದನ್ನು ನೀವು ಒಂದು ಪೇರ್ ಇಲ್ಲ ಮ್ಯಾಕ್ಸಿಮಮ್ 2 ಪೇರ್ಸ್ವರೆಗೂ ನೀವು ಸಾಕ್ಬೋದು. ಅದಕ್ಕಿಂತ ಜಾಸ್ತಿ ಪೇರ್ಸ್ ನೀವು ಇಡೋಕೆ ಹೋದಾಗ ಏನಾಗುತ್ತೆ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. Because obviously apartment ಅಲ್ವಾ, ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ. ಓಕೆ, ಆ್ಯಂಡ್ ಮೈಂಟೆನೆನ್ಸ್ ಕೂಡ ತೀರಾ ಕಡಿಮೆ ಬಜ್ಜೀಸ್ ಆದರೆ. ಓಕೆ, ಅದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಆ್ಯಂಡ್ ಎರಡನೇದು ಬಂದು ಆಫ್ರಿಕನ್ ಲವ್ ಬರ್ಡ್ಸ್ನ ಪ್ರಿಫರ್ ಮಾಡ್ಬೋದು ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಬಟ್ ಆದರೂ ಕೂಡ ಆಫ್ರಿಕನ್ ಲವ್ birds ಸ್ವಲ್ಪ ಸೌಂಡ್ ಜಾಸ್ತಿ, ಚಿಕ್ಕದಾದರೂ ಕೂಡ ಸ್ವಲ್ಪ ಸೌಂಡ್ ಜಾಸ್ತಿ, ಕಿಚ ಕಿಚ ಅಂತ ಸ್ವಲ್ಪ ಜಾಸ್ತಿ ಸೌಂಡ್ ಮಾಡುತ್ತೆ. ಹಾಗಾಗಿ ಆ ಬರ್ಡು ಸೂಟ್ ಆಗಲ್ಲ ನನ್ನ ಪ್ರಕಾರ. ಆ್ಯಂಡ್ ಮೂರನೇದು ಲೈಕ್ ಫಿಂಚಸ್ಸು ಇಲ್ಲ ಜಾವಾ, ಈ ಥರ ಗುಬ್ಬಚ್ಚಿ ವೆರೈಟಿನಲ್ಲಿ birds ಬರುತ್ತಲ್ಲ, ಅದನ್ನು ನೀವು ಆರಾಮಾಗಿ 1 ಪೇರ್, 2 ಪೇರ್, 3 ಪೇರ್ಸ್ವರೆಗೂ ಆರಾಮಾಗಿ ಇಟ್ಕೋದು. ಅದೇನು ಸೌಂಡೇ ಮಾಡಲ್ಲ ಪಾಪ, ಆರಾಮಾಗಿರುತ್ತೆ. ಸುಮ್ಮನೆ ಚೀ ಚೂ ಚೂ ಅಂದ್ಕೊಂಡಿರುತ್ತೆ ಅಷ್ಟೇ. ನಾನು ಆರಾಮಾಗಿ ನೀವು ಅದನ್ನು ಮೇಂಟೈನ್ ಮಾಡ್ಕೋಬೋದು, ಓಕೆನಾ? ಆಮೇಲೆ ಇವಾಗ ನಾವು tamedbirds ಅಂತ ಬಂದರೆ, ಮೊದಲನೇದಾಗಿ ನೀವು ಬಜೀಸ್ ಎಲ್ಲರೂ ಟೇಮ್ ಮಾಡೋದು ಸಿಕ್ತು ಅಂದರೆ okay, that's fine. African love bird tame ಆಗಿರೋ ಸಿಕ್ತೂ ಓಕೆ. ಬಟ್ ಅಂದರೆ ಒಂದು ಬರ್ಡ್, ಸಿಂಗಲ್ ಬರ್ಡ್ನ ಇಟ್ಕೋದು ನೀವು. ಯೂಶ್ವಲಿ ಟೇಮ್ birds ಸೌಂಡ್ ಸ್ವಲ್ಪ ಮಾಡಲ್ಲ, ಕಡಿಮೆ, ಓಕೆನಾ? ಹಾಗಾಗಿ ನೀವು ಪ್ರಿಫರ್ ಮಾಡ್ಬೋದು ಅದನ್ನು. ಸೊ ವೈಲ್ಡ್ ಬರ್ಡ್ಸಲ್ಲಿ ಆಗಲ್ಲ ಆ ಥರ. ಓಕೆ, ಆ್ಯಂಡ್ ಮೂರನೇದು ಬಂದು ನಿಮಗೆ ಕಾಕ್ಟೈಲ್. ಓಕೆ, ನೋಡ್ಬೋದು ನೀವು, ಕಾಕ್ಟೈಲ್ ಬರ್ಡ್ ಬಂದು ತುಂಬಾ ಸೈಲೆಂಟಾಗಿರುತ್ತೆ ಬರ್ಡು, ಅಂತ ಏನು ಸೌಂಡ್ ಮಾಡೋದಿಲ್ಲ. ಸೌಂಡ್ ಮಾಡಿದ್ರೂ ಚಿವ್ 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 ಅಂತ ಸೌಂಡ್ ಮಾಡುತ್ತೆ ಹೊರತು ಮ್ಯಾಕ್ಸಿಮಮ್ ಅಂತ ಏನು ಜಾಸ್ತಿ ಸೌಂಡ್ ಮಾಡೋದಿಲ್ಲ. ಸೊ ಹಾಗಾಗಿ ನೀವು ಕಾಕ್ಟೈಲ್ ಬರ್ಡ್ನ ನೀವು ಪ್ರಿಫರ್ ಮಾಡ್ಬೋದು. ಓಕೆ, ಸೊ ಬರ್ಡ್ಸಲ್ಲಿ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, birds ಅಂದರೆ ನಿಮಗೆ ಮೈಂಟೆನೆನ್ಸ್ ತೀರಾ ಕಡಿಮೆ. ಹಾಗಾಗಿ ಸೊ ಏನೋ ನಿಮಗೆ ಪ್ರಾಬ್ಲಮ್ ಏನಿಲ್ಲ. ಹಾಗಾಗಿ ನೀವು ಕಾಕ್ಟೈಲ್ ಬರ್ಡ್ನ ಪ್ರಿಫರ್ ಮಾಡ್ಬೋದು. ಸೊ ನಾಲ್ಕನೇದು ಬಂದು ನಿಮಗೆ ಸ್ಮಾಲ್ ಕರ್ನರ್ ಬರ್ಡ್, ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಸ್ಮಾಲ್ ಕರ್ನರ್ ಬರ್ಡ್ಸನ್ನು ಸೌಂಡ್ ಸ್ವಲ್ಪ ಜಾಸ್ತಿ ಅಂತ ಹೇಳ್ತಾರೆ, ಆದರೆ ಟೇಮ್ birds ಆಗಿರೋದ್ರಿಂದ ಸೌಂಡ್ ಅಷ್ಟು ಮಾಡೋದಿಲ್ಲ. ಹಾಗಾಗಿ ನೀವು ಸ್ಮಾಲ್ ಕರ್ನರ್ ಬರ್ಡ್ನ ಪ್ರಿಫರ್ ಮಾಡ್ಬೋದು.
ನೋಡ್ತಾ ಇರ್ಬೋದು, ಆರಾಮಾಗಿ ಪ್ರಿಫರ್ ಮಾಡ್ಬೋದು. ಸೊ ಕಾಕ್ಟೈಲು, ಸ್ಮಾಲ್ ಕನ್ಯೂರ್ birds ಎರಡೂ ನೀವು ಆರಾಮಾಗಿ ಪ್ರಿಫರ್ ಮಾಡ್ಕೋಬೋದು. ಆ್ಯಂಡ್ ಆಮೇಲೆ ನಿಮಗೆ ಮಾಂಕ್ ಪ್ಯಾರಕಿಟ್ ಅಂತ ಬರುತ್ತೆ, ಅದನ್ನು ಕೂಡ ಸ್ವಲ್ಪ ಪ್ರಿಫರ್ ಮಾಡ್ಬೋದು. ಅದು ಏನಂತ ಸೌಂಡ್ ಬರೋದಿಲ್ಲ. ಬಟ್ ಸನ್ ಕನ್ಯೂರ್ ಆಗಿರ್ಬೋದು, ಇವೆಲ್ಲನೂ ಸ್ವಲ್ಪ ಕಷ್ಟ, ಅದನ್ನೆಲ್ಲ ಪ್ರಿಫರ್ ಮಾಡೋಕ್ಕಾಗಲ್ಲ. ಓಕೆನಾ? ಅಂದರೆ ಸೌಂಡ್ ತುಂಬ ಜಾಸ್ತಿ ಬರುತ್ತೆ. ಸೊ ಇಷ್ಟೊತ್ತು ನಾನು ಹೇಳಿರುವಂಥ birds, ಇಷ್ಟು birds ನೀವು ಆರಾಮಾಗಿ ತೊಗೊಂಡು ಅಪಾರ್ಟ್ಮೆಂಟಲ್ಲಿ ಆರಾಮಾಗಿ ನೀವು ಸಾಕೋಬೋದು. ಓಕೆ, ಆ್ಯಂಡ್ ನಿಮಗೇನಾದರೂ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಅದಕ್ಕೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಜೊತೆಯಲ್ಲಿ ನಿಮಗೆ ಈ ಟಾಪಿಕ್ ಬಗ್ಗೆ ನನಗೆ ಒಂದು ವಿಡಿಯೋ ಬೇಕು ಅಂತ ಏನಾದರೂ ಅನಿಸಿದ್ರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ, ಅದನ್ನು ಕೂಡ ವಿಡಿಯೋನ ಮಾಡಿ ಟ್ರೈ ಮಾಡ್ತೀನಿ, ಸರಿನಾ? ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾಳೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಸಂಡೇ ಸ್ಪೆಷಲ್. ಸೊ ನಾಳೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆ್ಯಂಡ್ ಬ್ರೀಡಿಂಗ್ ಸೀರೀಸಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ಮಾಡ್ತೀನಿ. ಆ್ಯಂಡ್ ಜೊತೆಯಲ್ಲಿ ನಾಳೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಕನ್ಯೂರ್ ಫ್ಯಾಮಿಲಿ ಅಂತ ಹೇಳ್ಬೋದು. ಸೊ ಕನ್ಯೂರಲ್ಲಿ ಅಷ್ಟು ವೆರೈಟಿ ನನ್ನ ಹತ್ರ ಇಲ್ಲ, ಬಟ್ ಈ ಬ್ಯಾಚಲ್ಲಿ ಜಾಸ್ತಿ ವೆರೈಟೀಸ್ ಇದೆ ಕನ್ಯೂರಲ್ಲಿ. ಓಕೆ, ಆ birds ಎಲ್ಲನೂ ನಾಳೆ ನಿಮಗೆ ಒಂದು ಸ್ಪೆಷಲ್ ವೀಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತೀನಿ, ಸರಿನಾ? ಸೊ ನಿಮ್ಮ support ನನಗೆ ತುಂಬ ಅತ್ಯಗತ್ಯ. ಸೊ ಹಾಗಾಗಿ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಮ್ಯಾಕ್ಸಿಮಮ್ ಜನಕ್ಕೆ ರೀಚ್ ಆಗೋ ಥರ ನೀವೇ ಮಾಡ್ಬೋದು. ಸೊ ದಯವಿಟ್ಟು ಮಾಡಿ, support ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.